Kumbh Mela ಏನು ನಡ್ಯಾಕುಂತಲ್ಲ, ಅದು ತುಂಬ ಗದ್ದಲ ಐತಿ, ಅಲ್ಲೇ ಹೋಗಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆದರೂ ಅವರು ಜಗ್ಗು ಜನ ಹೋಗಿ ಬಂದವ್ರು ಅದಾರಲ್ಲ, ಒಂದು ಇಪ್ಪತ್ತು ಜನ ಏನೋ ಇಪ್ಪತ್ತು ಮೂವತ್ತು ಜನನ ಸತ್ತಾರಂತ ನ್ಯೂಸ್ನಾಗೆಲ್ಲ ಆಗೈತಿ. ಆದರೂ ಇವ್ರು ಅನುಶ್ರೀ ಅವರು, ರಾಜ್ ಬಿ ಶೆಟ್ಟಿ, ಆಮ್ಯಾಕ ಚಾರ್ಲಿ ಡೈರೆಕ್ಟ್ರ್ ಇದ್ರಲ್ಲ, ಅವರೆಲ್ಲರೂ ಸೇರಿ ಗ್ರೂಪಾಗಿ ಆ ಫ್ಯಾಮ್ಲಿಯಿಂದ ಒಂದು ಹೋಗಿದ್ದು ಸೋಷಲ್ ಮೀಡ್ಯಾದಾಗ ಹಾಕಿದ್ರು ನೋಡಿ. ಎಲ್ಲರೂ ಅಂತಾರೆ ಕುಂಭಮೇಳ ನೋಡಕ್ಕೆ ಭಾರಿ ಮಸ್ತ್ ಐತಿ, ಭಾಳ ವರ್ಷಕ್ಕೊಮ್ಮೆ ನಡಿತೈತಿ ಅಂತಾರೆ. ಜಾತ್ರೆ ಹೋಗ್ಯಾರ, ಭಾರಿ ಮಸ್ತ್ ಐತಿ. ವಿಡಿಯೋ ಗಿಡಿಯೋ ಎಲ್ಲ ಮಾಡಿ ಹಾಕ್ಯಾರ. ಇದು ನಾನು ನೋಡಿದೆ, ಭಾರಿ ಮಸ್ತ್ ಐತಿ. ಯಾರಿಗಾರ ಇದ್ದರೆ ಹೋಗಂಗಿದ್ರೆ ಹೋಗ್ರಿ ಅಂತ. ರಶ್ ಅಂತ ಏನು ಅನ್ಸಂಗಿಲ್ಲ, ಆದ್ರೆ ನಾವು ಹುಷಾರಿಂದ ಹೋಗಿ ಹುಷಾರಿಂದ ಬರ್ಬೇಕಲ್ಲಿ. ನಮ್ಮ ಜವಾಬ್ದಾರಿ ಅದು ಹೋಗಿ ಬರೋದಂತದು. ಹೋಗಿ ಬನ್ನಿ ಎಲ್ಲರೂ, ಹೋಗ್ಬೋದು ಅಂತ ಏನು ಗದ್ದಲಿಲ್ಲ ಅನಿಸ್ತೈತಿ. ಪೊಲೀಸೆಲ್ಲ ಕಂಟ್ರೋಲ್ ಮಾಡಾಕೆ ಕುಂತಾರ ಅಂತ ಏನು ತೊಂದರೆ ಏನಿಲ್ಲ, ಎಲ್ಲರೂ ಹೋಗಿ ಬರ್ಬೋದು ಅಲ್ಲಿಂದ. ಏನು ಅಂತ ಏನು ತೊಂದರೆ ಇಲ್ಲ ಅನಿಸ್ತೈತಿ. ನಮ್ಮ ಸೇಫ್ಟಿ ನಾವು ಕಾಪಾಡ್ಕೊಬೇಕು. ಹೋಗಿ ಬನ್ನಿ. ಗದ್ದಲ ಭಾಳ ಐತಿ ಅಂತಾರೆ, ನೋಡ್ಕೊಂಡು ಸೇಫ್ಟಿಯಾಗಿ ಹೋಗಿ ಬನ್ನಿ.